ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ, ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.
ನಮಸ್ಕಾರ ಸ್ನೇಹಿತರೆ, ಕನ್ನಡವೇ ನಿತ್ಯ ಇಪ್ಪತ್ತ್ಮೂರನೆಯ ಸಂಚಿಕೆ ನಮ್ಮ ವಿಶೇಷ ಪ್ರಶ್ನೋತ್ತರ ಮಾಲಿಕೆಯಲ್ಲಿ ಇದೊಂದು ವಿಶೇಷವಾದ ಸಂಚಿಕೆ. ಸ್ನೇಹಿತರೆ, ಇಪ್ಪತ್ತ್ಮೂರನೆಯ ಸಂಚಿಕೆಯ ಪ್ರಶ್ನೆಗಳನ್ನು ಗಮನಿಸುವುದಕ್ಕೂ ಮೊದಲು ಇಪ್ಪತ್ತೆರಡನೆಯ ಸಂಚಿಕೆಯ ಪ್ರಶ್ನೆಗಳಿಗೆ ಉತ್ತರಗಳನ್ನು ಈಗ ನೋಡೋಣ. ಮೊದಲನೆಯ ಪ್ರಶ್ನೆ ಹೀಗಿತ್ತು. ಪ್ರಶ್ನೆ ನೂರ ಆರು. ಒಂದನೇ ಗುಣವರ್ಮ ಬರೆದಿದ್ದಾನೆ ಎನ್ನಲಾದ ಅನುಪಲಬ್ಧ ಕೃತಿಗಳು ಇವು. ಅನುಪಲಬ್ಧ ಅಂದರೆ ನಮಗೆ ಗೊತ್ತಿದೆ, ಲಭಿಸಿಲ್ಲದೆ ಇರತಕ್ಕಂತಹ ಕೃತಿಗಳು. ಸ್ನೇಹಿತರೆ, ಇಲ್ಲಿ ಕೊಟ್ಟಿರ್ತಕ್ಕಂತಹ ಕೃತಿಗಳಲ್ಲಿ ಗಜಾಷ್ಟಕ, ಚೂಡಾಮಣಿ, ಪೂರ್ವ ಪುರಾಣ, ಉತ್ತರ ಪುರಾಣ, ಸೂಪಶಾಸ್ತ್ರ, ಪ್ರಶ್ನೋತ್ತರ ಮಾಲಿಕೆ ಹೀಗೆ ಬೇರೆ ಬೇರೆ ಕೃತಿಗಳ ಹೆಸರುಗಳನ್ನು ಕೊಡಲಾಗಿದೆ. ಕನ್ನಡ ಸಾಹಿತ್ಯದ ಪ್ರಾಚೀನತೆಯನ್ನು ಕುರಿತು ನಾವು ಅಧ್ಯಯನ ಮಾಡುವಾಗ ಈ ಎಲ್ಲ ಕೃತಿಗಳ ಹೆಸರುಗಳನ್ನು ನಾವು ಕೇಳಿಯೇ ಇರ್ತೇವೆ. ತುಂಬಲೂರಾಚಾರ್ಯ ಎನ್ನುವರು ಬರೆದಂತಹ ಚೂಡಾಮಣಿ ಎನ್ನುವ ಕೃತಿ ಆಗ್ಬೋದು, ಗಂಗದೊರೆಗಳಲ್ಲಿ ಒಬ್ಬರಾಗಿದ್ದಂತಹ ಸೈಗೊಟ್ಟ ಶಿವಮಾರ ಬರೆದ ಗಜಾಷ್ಟಕ ಎಂಬ ಕೃತಿ ಕೇಳಿರ್ತೀರಲ್ಲ. ನಮ್ಮ ಪಂಪನ ಆದಿಪುರಾಣಕ್ಕೆ ಮೂಲ ಕೃತಿ ಎಂದು ಹೇಳಲಾಗುವ ಜಿನಸೇನ ಮತ್ತು ಗುಣಭದ್ರಾಚಾರ್ಯರು ಬರೆದ ಮಹಾಪುರಾಣದ ಎರಡು ಭಾಗಗಳೇ ಪೂರ್ವ ಪುರಾಣ ಮತ್ತು ಉತ್ತರ ಪುರಾಣಗಳು ಎಂದು ಕೇಳಿದ್ದೇವೆ. ಸ್ನೇಹಿತರೆ, ಈ ಸೂಪಶಾಸ್ತ್ರ, ಪ್ರಶ್ನೋತ್ತರ ಮಾಲಿಕೆ ಇವುಗಳ ಬಗೆಗೂ ಕೂಡ ಪ್ರಾಚೀನ ಕವಿಗಳ ಹೆಸರುಗಳು ತಿಳಿದು ಬರುತ್ತವೆ ಮತ್ತು ಮಂಗರಸ ಹಾಗೂ ಪ್ರ ಸೂಪಶಾಸ್ತ್ರ ಬರೆದಿದ್ದಾನೆ ಅಂತ ಹದಿನಾರನೇ ಶತಮಾನದಲ್ಲಿ, ಹಾಗೂ ಶಂಕರಾಚಾರ್ಯರ ಪ್ರಶ್ನೋತ್ತರ ರತ್ನಮಾಲೆ ಇವುಗಳ ಬಗ್ಗೆ ಎಲ್ಲ ನಾವು ಮಾತಾಡ್ತಾನೆ ಇರ್ತೀವಿ. ಕೆಲವು ಕೃತಿಗಳು ಲಭಿಸಿವೆ, ಕೆಲವು ಕೃತಿಗಳು ಲಭಿಸಿಲ್ಲ. ಕನ್ನಡ ಸಾಹಿತ್ಯದ ಪ್ರಾಚೀನತೆಯ ಅಧ್ಯಯನ ಸಂದರ್ಭದಲ್ಲಿ ಹರಿವಂಶ ಮತ್ತು ಶೂದ್ರಕಗಳ ಹೆಸರು ಎಲ್ಲಿ ಕೇಳಿ ಬರುತ್ತದೆ ಅಂದರೆ, ನಮ್ಮ ಕೆಲವು ಕವಿಗಳ ಹೆಸರುಗಳು ನಮಗೆ ಲಭಿಸಿವೆ. ನಮ್ಮ ಮುಂದಿನ ಅನೇಕ ಜನ ಕವಿಗಳು ಹಳಗನ್ನಡ ಮತ್ತು ನಡುಗನ್ನಡ ಸಾಹಿತ್ಯ ಸಂದರ್ಭದಲ್ಲಿ ಈ ಗುಣವರ್ಮ, ಗುಣನಂದಿ, ಅಸಗ, ಚಂದ್ರಭಟ್ಟ ಹೀಗೆ ಅನೇಕ ಜನ ಕವಿಗಳ ಹೆಸರುಗಳನ್ನು ಉಲ್ಲೇಖಿಸುತ್ತಾರೆ ತಮ್ಮ ಕಾವ್ಯಗಳಲ್ಲಿ. ನಿಮಗೆ ಗೊತ್ತಿರುವಂತೆ ಕವಿರಾಜ ಮಾರ್ಗದಲ್ಲಿ ಪದ್ಯ ಕವಿಗಳನ್ನು, ಗದ್ಯ ಕವಿಗಳನ್ನು ಹೆಸರಿಸಿರುವುದನ್ನು ನಾವು ಕೇಳಿದ್ದೇವೆ. ವಿಮಲೋದಯ, ನಾಗಾರ್ಜುನ, ಜಯಬಂಧು, ದುರ್ವಿನಿತ ಎಂಬ ಗದ್ಯ ಕವಿಗಳನ್ನು, ಪಂಡಿತ, ಚಂದ್ರಕವಿ, ಈಶ್ವರ ಮೊದಲ ಮೊದಲಾದಂತಹ ಪದ್ಯ ಕವಿಗಳನ್ನು ನಮ್ಮ ಶ್ರೀವಿಜಯನ ಕವಿರಾಜ ಮಾರ್ಗದಲ್ಲಿಯೇ ಉಲ್ಲೇಖಿಸಲಾಗಿದೆ. ಆದರೆ ಅವರು ಬರೆದಂತಹ ಎಲ್ಲರ ಕೃತಿಗಳು ಕೂಡ ನಮಗೆ ಲಭ್ಯ ಇಲ್ಲ.
ಗುಣವರ್ಮ ಎಂಬತಕ್ಕಂತಹ ಹೆಸರಿನ ಇಬ್ಬರು ಕವಿಗಳ ಹೆಸರುಗಳು ನಮಗೆ ತಿಳಿದು ಬರುತ್ತವೆ. ನಮ್ಮ ವಿದ್ವಾಂಸರು ಒಂದನೇ ಗುಣವರ್ಮ ಎನ್ನುವವನು ಬರೆದಿರಬಹುದು ಎಂದು ಹೇಳಲಾದ ಕೃತಿಗಳು ಹರಿವಂಶ ಮತ್ತು ಶೂದ್ರಕ. ಈ ಕೃತಿಗಳ ಹೆಸರುಗಳು ನಮಗೆ ಸಿಗುವುದಷ್ಟೇ ಅಲ್ಲ, ಈ ಕೃತಿಗಳಿಂದ ಆಯ್ದುಕೊಂಡ ಅಥವಾ ಉಲ್ಲೇಖ ಮಾಡಿದಂತಹ ಕೆಲವು ಪದ್ಯಗಳು ಕೂಡ ನಮಗೆ ಬೇರೆ ಬೇರೆ ಕವಿಗಳ ವೈಯಾಕರಣಿಗಳ ಕೃತಿಗಳಲ್ಲಿ ಸಿಗುತ್ತವೆ. ನೀವು ಶಬ್ದಮಣಿ ದರ್ಪಣದಲ್ಲಿ ಕೂಡ ಈ ಗುಣವರ್ಮನ ಕೃತಿಯಿಂದ ಆರಿಸಿಕೊಂಡಂಥದ್ದೇ ಎಂದು ಹೇಳಲಾಗುವ ಈಂದ ಪುಲಿಯಾವೊಲಿರ್ದಳ್ ಎನ್ನುವ ಕೇಶಿರಾಜನ ಒಂದು ಪ್ರಯೋಗ ನಮ್ಮ ಗುಣವರ್ಮನದೇ ಎಂಬುದಾಗಿ ಊಹಿಸಲಾಗುತ್ತದೆ. ಇರಲಿ ಸ್ನೇಹಿತರೆ, ಒಂದನೇ ಗುಣವರ್ಮ ಬರೆದಿದ್ದಾನೆ ಎನ್ನಲಾದಂತಹ ಎರಡು ಕೃತಿಗಳು ಹರಿವಂಶ ಮತ್ತು ಶೂದ್ರಕ ಎಂಬುದನ್ನು ಈಗಾಗಲೇ ಗುರುತಿಸಿದ್ದೇನೆ, ನೀವು ಅದನ್ನು ಗಮನಿಸಬಹುದು. ರಂಗವಿಠಲ ಎಂಬಂತಹ ಅಂಕಿತದಲ್ಲಿ ಕೀರ್ತನೆಗಳನ್ನು ಹಾಡಿದ ಕೀರ್ತನಕಾರರು ಯಾರು ಅಂದರೆ ನಮಗೆಲ್ಲ ಗೊತ್ತು ಗೊತ್ತಿರುವಂತೆ ವ್ಯಾಸರಾಯರ ಶಿಷ್ಯರೇ ಆಗಿದ್ದಂಥವರು ಶ್ರೀಪಾದರಾಯರು. ಶ್ರೀಪಾದರಾಯರ ಶಿಷ್ಯರಾಗಿ ಆನಂತರ ಬೇರೆ ಬೇರೆಯವರು ಬರ್ತಾರೆ. ನೀವು ಕೇಳಿರ್ಬೋದು, ನರಹರಿ ತೀರ್ಥರು ಎನ್ನುವಂಥವರ ಏನು ಅವರ ಒಂದು ಕಾಲಘಟ್ಟದಲ್ಲಿ ಪ್ರಾರಂಭವಾದಂಥದ್ದು ಈ ಕೀರ್ತನೆಗಳ ಸಾಹಿತ್ಯ, ಹೌದಲ್ವೇ? ಹಾಗಾಗಿ ಶ್ರೀಪಾದರಾಯರು ಆಮೇಲೆ ಬರ್ತಕ್ಕಂಥವರು. ಶ್ರೀಪಾದರಾಯರ ಶಿಷ್ಯರಾಗಿದ್ದವರು ವ್ಯಾಸರಾಯರು. ವ್ಯಾಸರಾಯರ ಶಿಷ್ಯರಲ್ಲ, ವ್ಯಾಸರಾಯರ ಶಿಷ್ಯರು ಪುರಂದರದಾಸರು ಮತ್ತು ಕನಕದಾಸರು. ಶ್ರೀಪಾದರಾಯರು ಮೊದಲು ಬರ್ತಾರೆ. ಶ್ರೀಪಾದರಾಯರ ಶಿಷ್ಯರಾಗಿದ್ದಂಥವರಲ್ಲಿ ವ್ಯಾಸರಾಯರು ಒಬ್ಬರು. ಸ್ನೇಹಿತರೆ, ವ್ಯಾಸರಾಯರು ತಮ್ಮ ಅನೇಕ ಜನ ಶಿಷ್ಯರಲ್ಲಿ ಪುರಂದರದಾಸರನ್ನ ಮತ್ತು ಕನಕದಾಸರನ್ನ ತುಂಬ ತಮ್ಮ ಕೀರ್ತನೆಗಳಲ್ಲಿ ಮೆಚ್ಚುಗೆಯ ಮಾತುಗಳ ಮೂಲಕ ಅವರನ್ನು ನೆನಪಿಸಿಕೊಳ್ಳುತ್ತಾರೆ. ವ್ಯಾಸರಾಯರ ಶಿಷ್ಯರಲ್ಲಿ ಅವರ ಪಟ್ಟದ ಶಿಷ್ಯರಾಗಿದ್ದರು ಪುರಂದರದಾಸರು, ತುಂಬ ಮೆಚ್ಚಿನ ಶಿಷ್ಯರಾಗಿದ್ದರು ಅಂತ ನಾವು ಓದಿದ್ದೀವಿ. ದಾಸರೆಂದರೆ ಪುರಂದರದಾಸರಯ್ಯ ಎಂದೇ ವ್ಯಾಸರಾಯರು ಹೇಳಿದ್ದನ್ನು ಕೇಳಿದ್ದೀವಲ್ಲ. ಇರಲಿ, ವ್ಯಾಸರಾಯರಿಗೂ ಪೂರ್ವದಲ್ಲಿ ಇದ್ದವರು ಶ್ರೀಪಾದರಾಯರು. ಶ್ರೀಪಾದರಾಯರು ರಂಗವಿಠಲ ಎನ್ನುವಂತಹ ಅಂಕಿತದಲ್ಲಿ ಕೀರ್ತನೆಗಳನ್ನು ರಚಿಸಿದ್ದಾರೆ. ಇದು ನೆನಪಿರಬೇಕು. ನಾವು ಕೀರ್ತನಕಾರರನ್ನು ಕುರಿತು ಓದುವಾಗ ಅವರ ಕೀರ್ತನೆಗಳಲ್ಲಿ ಬರುವಂಥ ಅಂಕಿತಗಳನ್ನು ಕೂಡ ನಾವು ನೆನಪಿಟ್ಕೋಬೇಕಾಗುತ್ತೆ ಸ್ನೇಹಿತರೆ. ಈ ಕೀರ್ತನಕಾರರ ಬಗ್ಗೆ ಬೇರೆ ಬೇರೆ ರೀತಿಯ ಪ್ರಶ್ನೆಗಳು ಬರುತ್ತವೆ. ಮುಂದಿನ ಸಂಚಿಕೆಗಳಲ್ಲಿ ನಾನು ಪುರಂದರದಾಸರು, ಕನಕದಾಸರು, ಜಗನ್ನಾಥದಾಸರು, ಮೋಹನದಾಸರು ಇವರೆಲ್ಲರ ಬಗ್ಗೆ ಪ್ರತ್ಯೇಕ ಸಂಚಿಕೆಗಳಲ್ಲಿಯೇ ವಿವರಿಸುತ್ತೇನೆ. ಇಲ್ಲಿ ನಮಗೆ ರಂಗವಿಠಲ ಎನ್ನುವಂತಹ ಅಂಕಿತವನ್ನು ಹೊಂದಿದ್ದವರು ಶ್ರೀಪಾದರಾಯರು ಎಂಬುದು ನೆನಪಿರಲಿ.
ಕನ್ನಡದ ಮೊದಲ ತ್ರಿಪದಿಗಳು ದೊರೆತದ್ದು ಅಂದಾಗ ನಮಗೆಲ್ಲ ಗೊತ್ತಿರುವಂತೆ ಕನ್ನಡ ಸಾಹಿತ್ಯದ ಅತ್ಯಂತ ಪ್ರಾಚೀನವಾದ ಪದ್ಯಗಳೇ ತ್ರಿಪದಿಗಳು, ಅಂಶ ತ್ರಿಪದಿಗಳು. ಅದರಲ್ಲೂ ಕೂಡ ಅಂಶ ಛಂದಸ್ಸಿನಿಂದ ಕೂಡಿದಂತಹ ತ್ರಿಪದಿಗಳಿವು, ಹೌದಲ್ವೇ? ಏಕೆಂದರೆ ತ್ರಿಪದಿಗಳು ಮುಂದೆ ಕ್ರಿಸ್ತಶಕ ಹನ್ನೆರಡನೆಯ ಶತಮಾನದ ಬಳಿಕ ಮಾತ್ರಾ ಛಂದಸ್ಸಿನ ಮಾತ್ರಾ ತ್ರಿಪದಿಗಳಾಗಿ ಅವು ಪರಿವರ್ತನೆ ಆದವು ಎಂಬುದನ್ನು ನಾವು ನೋಡುತ್ತೇವೆ. ನಮ್ಮ ಒಂದನೇ ನಾಗವರ್ಮನ ಛಂದೋಂಬುದಿಯಲ್ಲಿಯೇ ಈ ಅಂಶ ತ್ರಿಪದಿಯ ಲಕ್ಷಣವನ್ನು ಹೇಳಲಾಗಿದೆ. ಅದಕ್ಕೂ ಪೂರ್ವದಲ್ಲಿಯೇ ನಾವು ತ್ರಿಪದಿಗಳನ್ನು ಶಾಸನಗಳ ಮೇಲೆ ನೋಡಲಿಕ್ಕೆ ಸಾಧ್ಯ ಇತ್ತು. ಬಾದಾಮಿ ಶಾಸನದಲ್ಲಿ ಕಂಡುಬರುವಂತಹ, ಅಂದರೆ ಕ್ರಿಸ್ತಶಕ ಸಾವ್ ಕ್ರಿಸ್ತಶಕ ಸಾವಿರದ ಅಲ್ಲ, ಕ್ರಿಸ್ತಶಕ ಎಂಟನೇ ಶತಮಾನದ ಪ್ರಾರಂಭದಲ್ಲಿಯೇ, ಅಂದರೆ ಕ್ರಿಸ್ತಶಕ ಏಳ್ನೂರರ ಸುಮಾರಿನಲ್ಲಿಯೇ ಉತ್ಕೀರ್ಣಿಸಲಾಗಿರುವ ಕಪ್ಪೆ ಅರಭಟ್ಟ ಎನ್ನುವಂತಹ ವ್ಯಕ್ತಿಯೊಬ್ಬನ ವ್ಯಕ್ತಿತ್ವವನ್ನು ಚಿತ್ರಿಸುವ ಮೂರು ತ್ರಿಪದಿಗಳು ನಮಗೆ ಬಾದಾಮಿ ಶಾಸನದಲ್ಲಿ ದೊರೆಯುತ್ತವೆ. ಬಾದಾಮಿ ಶಾಸನದಲ್ಲಿ ದೊರೆತಿರುವ ಈ ಮೂರು ತ್ರಿಪದಿಗಳು ಏನಿವೆ, ಇವೇ ಕನ್ನಡ ಸಾಹಿತ್ಯದ ಮೊದಲನೆಯ ಪದ್ಯರೂಪಗಳು. ಹಾಗಾಗಿಯೇ ಈ ಕಪ್ಪೆ ಅರಭಟ್ಟನ ಶಾಸನವನ್ನು ಅಥವಾ ತಟ್ಟುಕೋಟೆ ಶಾಸನವನ್ನು ನಾವೇನಂತ ಕರಿತೀವಿ? ಕನ್ನಡ ಸಾಹಿತ್ಯದ ಗಂಗೋತ್ರಿ ಅಥವಾ ಕನ್ನಡ ಸಾಹಿತ್ಯದ ತಲಕಾವೇರಿ ಎಂಬುದಾಗಿ ಗುರುತಿಸುತ್ತೇವೆ. ಮುಂದೆ ನಮಗೆ ಇದಾದ ಒಂದು ಹತ್ತು ಇಪ್ಪತ್ತು ವರ್ಷಗಳ ಸುಮಾರಿನಲ್ಲಿ ಶ್ರವಣಬೆಳಗೊಳದಲ್ಲಿ ಮತ್ತು ತಮಟಕಲ್ಲಿನಲ್ಲಿ ಕೆತ್ತಿಸಲಾಗಿರ್ತಕ್ಕಂತಹ ಕೆಲವು ಪದ್ಯಗಳು ದೊರೆಯುತ್ತವೆ. ಇವೆಲ್ಲ ಕನ್ನಡ ಸಾಹಿತ್ಯದ ಅತ್ಯಂತ ಪ್ರಾಚೀನವಾದ ಪದ್ಯರೂಪಗಳು ಶಾಸನಗಳಲ್ಲಿ ಮಾತ್ರ ದೊರೆಯುತ್ತವೆ. ಹಲ್ಮಿಡಿ ಶಾಸನ ಬಾದಾಮಿ ಶಾಸನಕ್ಕೂ ಪೂರ್ವದ್ದೇ ಆದರೂ ಅದು ಸಾಹಿತ್ಯದ ದೃಷ್ಟಿಯಿಂದ ಮುಖ್ಯವಾಗುವುದಿಲ್ಲ, ಭಾಷಾ ದೃಷ್ಟಿಯಿಂದ. ನಿಮಗೆ ಹೇಳಿದ್ದೇನೆ ನಾನು, ಕನ್ನಡ ಭಾಷೆಯ ಪ್ರಾಚೀನತೆಯನ್ನು ನಿರ್ಧರಿಸುವ ಸಂದರ್ಭದಲ್ಲಿ ನಾವು ಹಲ್ಮಿಡಿ ಶಾಸನವನ್ನು ಬಹಳ ಪ್ರಮುಖವಾದ ಆಧಾರವೆಂದು ಭಾವಿಸುತ್ತೇವೆ. ಆದರೆ ಕನ್ನಡ ಸಾಹಿತ್ಯದ ದೃಷ್ಟಿಯಿಂದ ನಾವು ಬಾದಾಮಿ ಶಾಸನವನ್ನು ಮುಖ್ಯವಾದ ಶಾಸನವಾಗಿ ಗುರುತಿಸಬೇಕಾಗ್ತದೆ. ನಿಮಗೆಲ್ಲ ಈಗಾಗಲೇ ಹೇಳಿದಂತೆ ಕಪ್ಪೆ ಅರಭಟ್ಟ ಎನ್ನುವಂತಹ ಒಬ್ಬ ಸಾತ್ವಿಕ ವ್ಯಕ್ತಿಯ ಗುಣ ಸ್ವಭಾವವನ್ನು ಆ ಬಾದಾಮಿ ಶಾಸನದಲ್ಲಿ ಅಥವಾ ತಟ್ಟುಕೋಟೆ ಶಾಸನದಲ್ಲಿ ಚಿತ್ರಿಸಲಾಗಿದೆ. ಬಾದಾಮಿ ಶಾಸನದಲ್ಲಿ ಮೂರು ತ್ರಿಪದಿಗಳು ಕಂಡುಬರುತ್ತವೆ. ಅಂದರೆ ಅಲ್ಲಿ ಹತ್ತು ಸಾಲುಗಳಲ್ಲಿ ಗದ್ಯದ ರೂಪದಲ್ಲಿ ಒಂದೇ ರೀತಿಯಲ್ಲಿ ಬರೆದುಕೊಂಡು ಹೋಗಲಾಗಿದೆ. ನಮ್ಮ ವಿದ್ವಾಂಸರು ಅಲ್ಲಿರುವಂಥ ಲಯವನ್ನು ಗುರುತಿಸಿ ಅವು ಮೂರು ತ್ರಿಪದಿಗಳು ಎಂಬುದನ್ನು ಆ ಬಳಿಕ ಅವುಗಳನ್ನು ತ್ರಿಪದಿಗಳು ಎಂದು ಗುರುತಿಸಿದರು. ಮೊದಲನೆಯ ತ್ರಿಪದಿಯನ್ನು ಅಲ್ಲಿ ತೋರಿಸಿದ್ದೇನೆ ನಾನು. ಸಾಧುಗೆ ಸಾಧು ಮಾಧುರ್ಯಂಗೆ ಮಾಧುರ್ಯಂ, ಬಾಧಿಪ್ಪ ಕಲಿಗೆ ಕಲಿಯುಗ ವಿಪರೀತನ್ ಮಾಧವನೀತನ್ ಪೆರನಲ್ಲ. ಈ ಹಿಂದೆ ಕೆಲವು ಸಂಚಿಕೆಗಳ ಹಿಂದೆ ಪ್ರಾರಂಭದಲ್ಲಿ ನಾನೇ ಕನ್ನಡ ಸಾಹಿತ್ಯದ ಪ್ರಾಚೀನತೆ ಎಂಬ ವಿಷಯವನ್ನು ಕುರಿತು ವಿವರಿಸುವಾಗ ಮೂರು ತ್ರಿಪದಿಗಳನ್ನು ಕುರಿತು ವಿವರಿಸಿದ್ದೇನೆ.
ಒಳ್ಳಿತ್ತ ಕೈವರಾರ್ ಪೊಲ್ಲದುಂ ಅದರಂತೆ ಬಲ್ಲಿತ್ತು ಕಲಿಗೆ ವಿಪರೀತ ಪುರಾಕೃತಂ ಇಲ್ಲಿ ಸಂದಿಕ್ಕುಮದು ಬಂದು. ಇದು ಎರಡನೆಯ ತ್ರಿಪದಿ. ಅಂಶ ಛಂದಸ್ಸಿನಿಂದ ಕೂಡಿವೆ. ಅಂಶಗಣಘಟಿತವಾದ ಈ ಮೂರೂ ತ್ರಿಪದಿಗಳಲ್ಲಿ ಅಂಶಲಯ ಇದೆ. ಆ ಪುರಾಕೃತ ಎಂಬಲ್ಲಿ ಮಾತ್ರ ಸ್ವಲ್ಪ ಛಂದಸ್ಸಿನ ಅಂಶಗಣಕ್ಕೆ ಅದು ಹೊಂದಿಕೊಳ್ಳುತ್ತಿಲ್ಲ. ಮೂರನೇ ತ್ರಿಪದಿ ಕಟ್ಟಿದ ಸಿಂಘಮನ್ ಕೆಟ್ಟೊದೇ ನಿಮಗೆಂದು ಬಿಟ್ಟವೋಲ್ ಕಲಿಗೆ ವಿಪರೀತಂಗೆ ಅಹಿತರ್ಕಳ್ ಕೆಟ್ಟರ್ ಮೇಣ್ ಸತ್ತರ ವಿಚಾರಂ ಎನ್ನುವುದು ಮೂರನೆಯ ತ್ರಿಪದಿ. ಇದು ಕೂಡ ಬಾದಾಮಿ ಶಾಸನದಲ್ಲಿ ಕಂಡುಬರತಕ್ಕಂತಹ ಒಂದು ತ್ರಿಪದಿ. ಒಟ್ಟು ಮೂರು ತ್ರಿಪದಿಗಳು ಎಂಬುದು ನಿಮಗೆ ಗೊತ್ತಿರಬೇಕು. ಪ್ರಶ್ನೆ ನೂರ ಒಂಬತ್ತು, ಋಣ, ಪುಸ್ತಕ ಈ ಶಬ್ದಗಳ ತದ್ಭವ ರೂಪಗಳು ಯಾವುವು? ನಿಮಗೆಲ್ಲ ಗೊತ್ತಿದೆ. ಸಂಸ್ಕೃತದಿಂದ ಕನ್ನಡಕ್ಕೆ ಬಂದಂತೆ ಅನೇಕ ಬೇರೆ ಬೇರೆ ಭಾಷೆಗಳಿಂದ ಕನ್ನಡಕ್ಕೆ ಪದಗಳು ಬಂದಿದೆ. ಅನ್ಯ ದೇಶೀಯ ಪದಗಳು ಅಂತ ಗುರುತಿಸ್ತೇವೆ. ಸಂಸ್ಕೃತದಿಂದ ಕನ್ನಡೀಕರಣ ಮಾಡಿಕೊಳ್ಳುವಾಗ ನಾವು ಕೆಲವು ಪದಗಳನ್ನು ತದ್ಭವಗೊಳಿಸಿಕೊಂಡೆವು. ಅಂತಹ ರೂಪಗಳನ್ನು ನಾವು ಆಗಾಗ್ಗೆ ಪ್ರಶ್ನೆ ಪತ್ರಿಕೆಗಳಲ್ಲಿ ನೋಡ್ತಾನೆ ಇರ್ತೇವೆ. ಸ್ನೇಹಿತರೆ, ಋಣ ಮತ್ತು ಪುಸ್ತಕ ಇವುಗಳಿಗೆ ಕ್ರಮವಾಗಿ ತದ್ಭವ ರೂಪಗಳು ಋಣ ಮತ್ತು ಹೊತ್ತಗೆ. ಅಲ್ಲಿ ತಪ್ಪು ತಪ್ಪಾಗಿ ಕೊಡಲಾಗಿದೆ. ಋಣ, ಪತ್ತಿಕೆ ಇವು ಸುಮ್ಮನೆ ಕೊಟ್ಟಿರೋದಷ್ಟೇ, ತಪ್ಪಾಗಿವೆ. ಸರಿಯಾದ ಉತ್ತರ ಆಯ್ಕೆ ಬಿ, ಋಣ ಮತ್ತು ಹೊತ್ತಗೆ ಎನ್ನುವುದು ಸರಿಯಾದ ರೂಪಗಳು. ಇನ್ನು ನಿಮಗೆ ಕೇಳಲಾಗಿರುವ ಸ್ವರಸಂಧಿಗೆ ಉದಾಹರಣೆ ಅಂತ ಕೇಳಿ ನಾಲ್ಕು ಆಯ್ಕೆಗಳಲ್ಲಿ ಕಣ್ಬೇಟ, ಮರಗಾಲು, ದಿಗಂತ, ಊರಲ್ಲಿ ಎಂಬ ಪದಗಳನ್ನು ಕೊಡಲಾಗಿತ್ತು. ನಾನಲ್ಲಿ ವಿವರಣೆ ಕೊಟ್ಟಿದ್ದೀನಿ, ನೀವು ಗಮನಿಸ್ಬೋದು. ಕಣ್ಬೇಟ ಎಂಬುದು ವ್ಯಂಜನ ಸಂಧಿ. ಕಣ್ ಪ್ಲಸ್ ಬೇಟ ಅಂದಾಗ ಎರಡೂ ಕಡೆ ಅಂದರೆ ಪೂರ್ವ ಪದ ಅಂತ್ಯ, ಉತ್ತರ ಪದ ಆದಿಯಲ್ಲಿ ಎರಡು ವ್ಯಂಜನಗಳೇ ಇವೆ. ನಿಮಗೆ ಗೊತ್ತಿದೆ ಅಂತ ಅಂದ್ಕೊಳ್ತೇನೆ. ಪೂರ್ವ ಪದ ಅಂತ್ಯದಲ್ಲಿ ಮತ್ತು ಪರಪದ ಆದಿಯಲ್ಲಿ ಎರಡೂ ಸ್ವರಗಳೇ ಇದ್ದರೆ ಮಾತ್ರ ಸ್ವರಸಂಧಿ ಆಗುತ್ತದೆ. ಎರಡೂ ವ್ಯಂಜನಗಳಿದ್ದರೆ ಅಥವಾ ಆ ಪೂರ್ವಪದ ಅಂತ್ಯ ಮತ್ತು ಪರಪದದ ಆದಿಯಲ್ಲಿ ಒಂದು ವ್ಯಂಜನ ಇದ್ದರೂ ಕೂಡ ವ್ಯಂಜನ ಸಂಧಿ ಆಗಿಬಿಡುತ್ತದೆ. ಹಾಗಾಗಿ ಕಣ್ಬೇಟ ವ್ಯಂಜನ ಸಂಧಿ, ನಮ್ಮ ಕನ್ನಡದ್ದೇ ಆದ ಒಂದು ಆದೇಶ ಸಂಧಿ, ಇದು ವ್ಯಂಜನ ಸಂಧಿ. ಮರಗಾಲು ಇದು ಕೂಡ ಆದೇಶ ಸಂಧಿ, ಅಂದರೆ ನಮ್ಮ ಕನ್ನಡದ ಒಂದು ವ್ಯಂಜನ ಸಂಧಿ. ಏಕೆಂದರೆ ಇಲ್ಲಿ ಮರ ಅಂದಾಗ ಪೂರ್ವಪದ ಅಂತ್ಯದಲ್ಲಿ ಸ್ವರ ಇರಬಹುದು, ಆದರೆ ಪರಪದ ಆದಿಯಲ್ಲಿ ಕ ಎಂಬ ಕಾಲು ಅನ್ಬೇಕಾದ್ರೆ ಕ ಇದೆ, ಆದ್ದರಿಂದ ಅಲ್ಲಿ ವ್ಯಂಜನ ಇದೆ, ಅದು ವ್ಯಂಜನ ಸಂಧಿ. ದಿಗಂತ ಎಂಬುದು ಸಂಸ್ಕೃತದಲ್ಲಿ ಬರುವಂತಹ ಒಂದು ವ್ಯಂಜನ ಸಂಧಿ. ಪೂರ್ವಪದ ಅಂತ್ಯದಲ್ಲಿ ದಿಕ್ ಅಂದಾಗ ಕಕಾರ ಇದೆ, ಅಂತ ಎನ್ನುವಾಗ ಉತ್ತರ ಪದ ಆದಿಯಲ್ಲಿ ಅಕಾರ ಇರಬಹುದು, ಆದರೂ ಒಂದು ವ್ಯಂಜನ ಇರೋದ್ರಿಂದ ಅದು ಕೂಡ ವ್ಯಂಜನ ಸಂಧಿ. ಇದು ನೀವೆಲ್ಲ ಓದಿರ್ತೀರಿ ಜಸ್ತ್ವ ಸಂಧಿ ಅಂತ, ಅದು ಸಂಸ್ಕೃತ ವ್ಯಂಜನ ಸಂಧಿ. ಮತ್ತಿಲ್ಲಿ ಸ್ವರಸಂಧಿಗೆ ಉದಾಹರಣೆ ಯಾವುದು ಅಂದರೆ ಡಿ, ಊರಲ್ಲಿ, ಊರು ಪ್ಲಸ್ ಅಲ್ಲಿ ಎಂದಾಗ ಪೂರ್ವಪದ ಅಂತ್ಯದಲ್ಲಿಯೂ ಸ್ವರ ಇದೆ ಉ, ಪರಪದ ಆದಿಯಲ್ಲಿ ಅ ಎಂಬ ಸ್ವರ ಇದೆ. ಅಂದರೆ ಎರಡೂ ಕಡೆಯಲ್ಲಿ ಸ್ವರ ಇರುವುದರಿಂದ ಅದು ನಮಗೆಲ್ಲ ಗೊತ್ತಿದೆ, ಲೋಪ ಆಗಿರಬಹುದು. ಲೋಪಸಂಧಿ ಮತ್ತು ಆಗಮ ಸಂಧಿ ಅಂತ ಏನು ಹೇಳ್ತೀವಿ, ಕನ್ನಡದ ಎರಡು ಮೊದಲ ಲೋಪಸಂಧಿ ಆಗಮ ಸಂಧಿಗಳು ಎರಡೂ ಕೂಡ ಸ್ವರಸಂಧಿಗಳು. ಕನ್ನಡದ ಮೂರು ಸಂಧಿಗಳಲ್ಲಿ ಆದೇಶ ಸಂಧಿ ಅದು ವ್ಯಂಜನ ಸಂಧಿ. ಇಲ್ಲಿ ಕೊಡಲಾಗಿರುವ ಊರಲ್ಲಿ ಎನ್ನುವ ಪದ ಲೋಪಸಂಧಿಯಾಗಿದ್ದು ಇದು ಕನ್ನಡದ ಸ್ವರಸಂಧಿ ಎನಿಸುತ್ತದೆ, ನೆನ್ಪಿಟ್ಕೋಬೇಕು. ಓಕೆ, ಇಪ್ಪತ್ತ್ಮೂರನೇ ಸಂಚಿಕೆಯ ಪ್ರಶ್ನೆಗಳನ್ನು ಗಮನಿಸೋಣ ಸ್ನೇಹಿತರೆ. ಪ್ರಶ್ನೆ ನೂರ ಹನ್ನೊಂದು, ಕವಿರಾಜ ಮಾರ್ಗದಲ್ಲಿ ಹೇಳಿರುವ ಪ್ರಾಚೀನ ಗದ್ಯ ಕವಿಗಳ ಹೆಸರುಗಳು: ಅಸಗ, ಗುಣವರ್ಮ, ಶಿವಮಾರ, ನಾಗಾರ್ಜುನ, ಜಯಬಂಧು, ದುರ್ವಿನೀತ, ಪಂಪ, ಪೊನ್ನ, ರನ್ನ, ವಿಮಳೋದಯ, ಚಂದ್ರ, ಲೋಕಪಾಲ. ಪ್ರಶ್ನೆ ನೂರ ಹನ್ನೆರಡು, ಪೂರ್ವದ ಹಳಗನ್ನಡದಲ್ಲಿ ಕೆಲವೆಡೆ ಸಪ್ತಮಿ ವಿಭಕ್ತಿ ಪ್ರತ್ಯಯ ರೂಪ ಹೀಗಿದೆ: ಒಳ್, ಒಳು, ಅಲು, ಉಲು. ಪ್ರಶ್ನೆ ನೂರ ಹದಿಮೂರು, ಕನ್ನಡದ ಮೊದಲ ಸಾಂಗತ್ಯ ಕಾವ್ಯ? A Bharatesha Vaibhava, B Mohana Tarangini, C ಕುಮಾರರಾಮನ ಚರಿತೆ, ಡಿ ಸೊಬಗಿನ ಸೋನೆ. ಪ್ರಶ್ನೆ ನೂರ ಹದಿನಾಲ್ಕು, ಶಕ್ತಿ ಶಾರದೆಯ ಮೇಳ ಎಂಬ ಕೃತಿಯ ಲೇಖಕರು? A Kiram Nagaraj, B Kalegowda Nagavara, C D R Nagaraj, D Huliyar Nataraj. ಪ್ರಶ್ನೆ ನೂರ ಹದಿನೈದು, ಕೆಳಗಿನವುಗಳಲ್ಲಿ ಗುಂಪಿಗೆ ಸೇರದ ವಿಷಯ? ಕಾಕನಕೋಟೆ, ತಾಳಿಕೋಟೆ, ಬೆಟ್ಟದ ಕೋಟೆ, ಅಜ್ಜನ ದಾರಿ. ಇವುಗಳಲ್ಲಿ ನಾಲ್ಕರಲ್ಲಿ ಯಾವುದು ಸೂಕ್ತವಾದ ಹೊಂದಾಣಿಕೆ ಆಗೋದಿಲ್ಲ, ಅಂದರೆ ಗುಂಪಿಗೆ ಸೇರದ್ದು ಯಾವುದು ಅನ್ನೋದನ್ನು ನೀವಲ್ಲಿ ಗುರುತಿಸಬೇಕಾಗತ್ತೆ. ಸ್ನೇಹಿತರೆ, ಈ ಐದೂ ಪ್ರಶ್ನೆಗಳಿಗೆ ನಿಮ್ಮ ಉತ್ತರಗಳನ್ನು ಯೂಟ್ಯೂಬ್ ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಮುಂದಿನ ಸಂಚಿಕೆಯಲ್ಲಿ ಈ ಎಲ್ಲ ಪ್ರಶ್ನೆಗಳಿಗೂ ವಿವರಣೆ ಸಹಿತ ಉತ್ತರಗಳನ್ನು ಆಧಾರಪೂರ್ವಕವಾಗಿ ನಾನು ನಿಮಗೆ ತಿಳಿಸಿಕೊಡ್ತೇನೆ. ಎಲ್ಲರಿಗೂ ಧನ್ಯವಾದಗಳು.